Hi everyone, welcome back to the my channel. ನಾನು ನಿಮ್ಮಾಲ ಮಾತಾಡ್ತಾ ಇರೋದು. Hi everyone, welcome back to the my channel. ನಾನು ನಿಮ್ಮಾಲ ಮಾತಾಡ್ತಾ ಇರೋದು. ಇವತ್ತೆಲ್ಲಪ್ಪ ಹೋಗ್ತಾ ಇದ್ದೀರಿ ಅಂದರೆ ನಾವು ನಮ್ಮ ಅಣ್ಣ ಮನೆಗೆ ಹೋಗ್ತಾ ಇದ್ದೀವಿ. ಏನು ಸ್ಪೆಷಲ್ ಅಂತ ಹೇಳಿದ್ರೆ ಮುಂದೆ ವ್ಲಾಗ್ ಎಂಡ್ವರೆಗೂ ನೋಡಿ, ಮಿಸ್ ಮಾಡದೆ ಗೊತ್ತಾಗುತ್ತೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ. ತುಂಬ ಖುಷಿ ಆಗ್ತಾಯಿದೆ ಊರಿಗೆ ಹೋಗ್ತಾ ಇದ್ದೀನಿ. ಬಟ್ ಹೊಲ್ದತ್ರ ಹೋಗ್ತಾ ಇದ್ದೀನಿ, ಅದಂತೂ ತುಂಬ ಖುಷಿ ಆಗ್ತೈತೆ. ನೋಡ್ತಾ ಇರ್ಬೋದು, ನಮ್ಮ ಅಣ್ಣ ಅಲ್ಲಿ ಕುಪ್ಪೆ ಹಾಕ್ತಾ ಇದ್ದಾರೆ, ರಾಗಿ ತೆನೆ ನೆನಿಬಾರ್ದು ಅಂತ ಅಲ್ಲಿ ಟಾರ್ಪಲೆಲ್ಲ ಹಾಕ್ತಾ ಇದ್ದಾರೆ. ಮತ್ತೆ ಹಿಂದೆ ಬರ್ತಾ ಇದ್ದಾರೆ. ಫುಲ್ ವ್ಲಾಗು ಎಂಡ್ವರೆಗೂ ನೋಡಿ ಗೊತ್ತಾಗುತ್ತೆ. ನನಗಂತೂ ಇಲ್ಲಿ ಬಂದರೆ ಒಂಥರ ಖುಷಿ ಆಗ್ತೈತೆ. ನಮ್ಮಣ್ಣ ಹೇಳ್ತಾರೆ, ಯಾವಾಗೂ ಅಷ್ಟೇ, ನಾನು ಯಾವಾಗಾದರೂ ಊರಿಗೆ ಹೋಗಲಿ, ಪ್ರತಿ ಸರಿ ಊರಿಗೆ ಹೋದಾಗೂ ಮಳೆ ಬರ್ತೈತೆ ಅಂತೆ. ಅದಂತೂ ತುಂಬ ಖುಷಿ. ಯಾಕಂತ ಹೇಳಿದ್ರೆ ನಮ್ಮಣ್ಣ ಹೇಳ್ತಾರೆ, ಯಾಕೆ ಆ ಥರ ಬರಬಾರ್ದ ಮಳೆ ಬರ್ಬೋದಾ ಅಂತ ಕೇಳಿದ್ರೆ, ಬಂದರೆ ಒಳ್ಳೆಯದು, ಬಟ್ ಏನಕ್ಕೆ ಆ ಥರ ನನ್ಗೆ ಅವ್ರ ಅನುಭವ ಹೇಳಿರೋದು ಏನಂತ, ನಾನು ಹೋದರೆ ಮಳೆ ಬರ್ತೈತೆ ಏನಕ್ಕಂತ ಕೇಳಿದ್ರೆ ಅವರು, ನಾನು ನಮ್ಮ ಅಣ್ಣ ಮನೆ ತಣ್ಣಗಿರಲಿ ಅಂತೆ, ನಾನು ಜೊತೆಗೆ ಮಳೆನೂ ಕರ್ಕೊಂಡು ಹೋಗ್ತೀನಂತೆ, ಆ ಥರ ಹೇಳ್ತಾರೆ. ಅದೊಂಥರ ಖುಷಿ ನನಗೆ. ಅದಾದಮೇಲೆ ಇಲ್ಲಿ ನಾವು ಹೊಲ್ದತ್ರ ಅಡುಗೆ ಮಾಡಿ ಊಟ ಮಾಡೋದು ತುಂಬ ಖುಷಿ ನನಗೆ. ನಾನೇ ಹೇಳಿದ್ದೆ ನಮ್ಮ ಅತ್ತಿಗೆಗೆ, ನನಗೆ ಒಲೆಯಲ್ಲಿ ಅಡುಗೆ ಮಾಡಿ, ಮಣ್ಣು ಮಡಿಕೆಯಲ್ಲಿ ಅಡುಗೆ ಮಾಡಬೇಕು, ಒಲೆಯಲ್ಲಿ ಅಡುಗೆನೇ ಮಾಡಬೇಕು ಅಂತ ಹೇಳಿದ್ದೆ. ಬಟ್ ಮಾಡ್ತಾವ್ರೆ ಪಾಪ, ಮಟನ್ ಸಾರು ಮುದ್ದೆ ರೈಸು ಮಾಡ್ತಾವ್ರೆ. ಒಂದು ಕಡೆ ಮಳೆ ಬೀಳ್ತಾಯಿತ್ತು, ಆದರೂ ಕೂಡ ಸಣ್ಣ ಸಣ್ಣ ಹನಿ ಬೀಳ್ತಾಯಿತ್ತು, ಆದರೂ ಒಲೆಯಲ್ಲಿ ಮಾಡ್ತಾವ್ರೆ ನನಗೋಸ್ಕರ, ನನಗಿಷ್ಟ ಅಂತ ಹೇಳಿ. ಹಾಗೆ ಹುರುಳಿಕಾಯಿ ಕೀಳ್ತಾಯಿದ್ರು ಇವತ್ತು, ಹುರುಳಿಕಾಳು ಕೀಳ್ತಾಯಿದ್ರು. ನಾನು ಹೋದೆ ಅಂತ ಸ್ವಲ್ಪ ಬ್ಯುಸಿ ಆದರು ನಮ್ಮ ಅತ್ತಿಗೆ. ಯಾಕಂದರೆ ನಾವು ಹೋದರೆ ಅಡುಗೆ ಮಾಡಬೇಕು, ಬಡಿಸ್ಬೇಕು, ಕೆಲಸ ಇರ್ತದೆ ಅಂತೇಳಿ ಈ ಹುರುಳಿಕಾಯಿ ಕೀಳೋದು ಇಷ್ಟಿಗೆ ಸ್ಟಾಪ್ ಮಾಡಿ ಅಡುಗೆ ಮಾಡ್ತಾವ್ರೆ. ಅದು ಮಣ್ಣು ಮಡಿಕೆಯಲ್ಲಿ ಅಂತೂ ಸಖತ್ ಟೇಸ್ಟ್ ಇರ್ತದೆ. ನೀವು ಕೂಡ ಚಿಕ್ಕ ವಯಸ್ಸಲ್ಲಿ ತಿಂದಿರ್ಬೋದು, ಬಟ್ ಇವಾಗ ಗ್ಯಾಸ್ ಬಂದು ಆ ಥರ ಟೇಸ್ಟ್ ಸಿಕ್ಕಲ್ಲ. ಮಣ್ಣು ಮಡಿಕೆಯಲ್ಲಿ ಮತ್ತು ಒಲೆಯಲ್ಲಿ ಅಡುಗೆ ಮಾಡಿ ತಿನ್ನೋದು ಅದೊಂಥರ ಖುಷಿ. ಅದು ಹೊಲ್ದತ್ರ ಹೇಳಬೇಕಂದ್ರೆ ಎಕ್ಸ್ಪೆಷಲಿ ತುಂಬ ಖುಷಿ ನನಗಂತೂ. ತುಂಬ ದಿವ್ಸದಿಂದ ನನ್ಗೆ ಅನಿಸಿತ್ತು ಈ ಥರ ತಿನ್ನಬೇಕು ಅಂತ. ನಾವು ಚಿಕ್ಕ ಮಕ್ಕಳಿದ್ದಾವಾಗ ಈ ಥರ ತಿಂತಾಯಿದ್ವಿ, ಬಟ್ ಇವಾಗ ಆ ಥರ ಇಲ್ಲ. ಯಾಕಂದರೆ ನಾವು ಸಿಟಿಯಲ್ಲಿ ಇರ್ತೀರಿ, ಅದಕ್ಕೆ ಹಂಗಾಗಿ ನನಗೆ ಇವಾಗ ಕೆಂಪು ಚಟ್ನಿ ಬೇಕು ಅಂತೇಳಿ ನಾವು ಹಳ್ಳಿ ಕಡೆ ಮೆಣಸ್ಖಾರ ಅಂತ ಹೇಳ್ತೀರಿ. ಇದು ನನಗೋಸ್ಕರ ಅವರು ನಮ್ಮ ಅತ್ತಿಗೆ ಕಲ್ಲಲ್ಲಿ ಅರಿತಾ ಇದ್ದಾರೆ. ಹಳ್ಳಿ ಸೊಗಡು ಅಂತಲೇ ಹೇಳ್ಬೋದು ಇವೆಲ್ಲನೂ.
ಒಲೆಯಲ್ಲಿ ಅಡುಗೆ ಮಾಡೋದು ಮತ್ತು ಮಣ್ಣು ಮಡಿಕೆಯಲ್ಲಿ ಅಡುಗೆ ಮಾಡೋದು, ಕರ್ದ್ಕಲ್ಲಲ್ಲಿ ರುಬ್ಬಿ ಒಂಥರ ಹಳ್ಳಿ ಥರ ಸೊಬಗು ಇದು. ಖುಷಿ ಆಯಿತು. ಆಲ್ರೆಡಿ ಮಟನ್ನು ರೆಡಿ ಆಯ್ತಾಯಿದೆ, ಮುದ್ದೆನೂ ರೆಡಿ ಮಾಡ್ತಾಯಿದ್ದಾರೆ. ಇನ್ನು ತಿನ್ನೋದೇ. ತುಂಬ ಖುಷಿ ಆಗ್ತೈತೆ ಇವೆಲ್ಲ ನೋಡ್ತಾಯಿದ್ರೆ. ಇಲ್ಲೊಂಥರ ಏನೋ ಒಂಥರ ಮೈಂಡ್ ಫ್ರೆಶ್ ಇರ್ತೈತೆ. ಹಳ್ಳಿಗಳಲ್ಲಿ ಮನೇಲಿರೋದ್ಕಿಂತ ಹೊಲ್ದ ಹತ್ರನೇ ತುಂಬ ಕಾಲ ಕಳೀತಾರೆ. ಯಾಕಂತ ಹೇಳಿದ್ರೆ ಅಲ್ಲೊಂಥರ ಖುಷಿ ಇರ್ತೈತೆ. ಆಮೇಲೆ ನಾನು <clears throat> ಮತ್ತು ನಮ್ಮ ಅಣ್ಣನ ಮಗಳು ಇಬ್ಬರು ಕೂಡ ಮುದ್ದೆ ತಿಂತಾಯಿದ್ದೀವಿ. ಬ್ಯಾಟಿಂಗು ಇನ್ನೇನಿದ್ರೂ ಊರ ಕಡೆ ಬರಬೇಕು. ಆದರೂ ಬೆಳಗ್ಗೆಯಿಂದ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿಯಾಗಿದೆ. ಒಂದಷ್ಟು ರೀಲ್ಸು ಮತ್ತು ಶಾರ್ಟ್ಸ್ ವೀಡಿಯೋಗೆಲ್ಲ ವೀಡಿಯೋ ಮಾಡ್ಕೊಂಡು ಇದ್ವಿ. ಊಟ ಮಾಡಿದ್ದಾದಮೇಲೆ ಇನ್ನು ಟೈಮ್ ಆಯಿತು. ಅವರೆಕಾಯಿ ಕಡಲೆಕಾಯಿ ಎತ್ಕೊಂಡು ಊರಿಗೆ ಬರಬೇಕು. ಯಾಕಂತ ಹೇಳಿದ್ರೆ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕಂತ ಅವರೆಕಾಯಿ ನಮಗೋಸ್ಕರ ನಮ್ಮ ಅಣ್ಣ ಕೀಳ್ದಿರೇ ಇದ್ದರು ಅವರೆಕಾಯಿ. ನಾವು ಹೋದ್ಮೇಲೆ ಇವಾಗ ಕಿತ್ತಿದ್ದಾರೆ ಅವರೆಕಾಯಿ. ಒಂದಷ್ಟು ನನಗೆ, ನಮ್ಮ ಅಕ್ಕ ಅವ್ರಿಗೆ ಎಲ್ಲರೂ ಅವರೆಕಾಯಿ ಕಡಲೆಕಾಯಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಕಳಿಸ್ತಾವ್ರೆ. ಎಲ್ಲ ಚೆನ್ನಾಗಿರೋ ಒಂದು ಅವರೆಕಾಯಿ ಹಾಯ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ಅಣ್ಣನ ಮಗಳು ಇವರು ರಮ್ಯಾ ಅಂತ ಹೇಳಿ. ಒಂಥರ ಎಂಜಾಯ್ ಮಾಡ್ಕೊಂಡು ತುಂಬ ಖುಷಿ ಆಯಿತು. ನಮ್ಮ ಅಣ್ಣನ ಮಗಳಿಗೂ ಸೇಮ್ ನನ್ಗೆ ಅವಳಿಗೊಂದು 4 ವರ್ಷ 5 ವರ್ಷ ಡಿಫ್ರೆಂಟು. ಇಬ್ಬರು ಎಂಜಾಯ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಊರ ಕಡೆ ಬರೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ನಮ್ಮ ಅಣ್ಣ ಹೇಳ್ತಾಯಿದ್ರು ಬೆಳಗ್ಗೆ ಹೋಗವೆ ಅಂತ. ಇವಾಗ ಟೈಮ್ ಆಯಿತು ಅಂತ ಹೇಳ್ತಾಯಿದ್ರು. ಬಟ್ ಆದರೂ ಕೂಡ ನನ್ಗೆ ಲೇಟಾದರೂ ಪರವಾಗಿಲ್ಲ, ಹೋಯ್ತೀನಿ ಬಿಡು ಅಂತ ಹೇಳ್ತಾಯಿದ್ದೀನಿ. ಬೆಳಗ್ಗೆ ಹೋಗವೆ ಬಿಡಮ್ಮ ಅಂತ ಹೇಳ್ತಾಯಿದ್ರು. ಬೇಡ ಅಣ್ಣ, ಬೆಳಗ್ಗೆ ಹೋಗೋಕ್ಕಾಗಲ್ಲ, ಸ್ಕೂಲ್ ಐತೆ ಮಕ್ಳಿಗಂತ ಹೇಳಿ ಬಂದು ಬಸ್ ಹತ್ತಿಸ್ರು ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ನಮ್ಮ ಅಣ್ಣನ ಮಗಳೆಲ್ಲ ಕೂಡ. ನಾನು ಇವತ್ತು ಬೈಕಲ್ಲಿ ಹೋಗಿರಲಿಲ್ಲ. ನಮ್ಮ ಹಸ್ಬೆಂಡ್ ಬೇರೆ ಕಡೆ ನಮ್ಮ ಅತ್ತೆ ಮನೆಗೆ ಹೋಗಿದ್ರು ಅವ್ರ ಅಜ್ಜಿ ನೋಡ್ಕೊಬರೋಕ್ಕೆ. ನಾನು ನನ್ನ ಮಗ ಮಾತ್ರ ಇಬ್ಬರು ಬಸ್ಸಲ್ಲೇ ಬಂದಿದ್ವಿ. ಬಂದಿದ್ದು ತಳಿಕೆರೆ, ರೆಡ್ಡಿಕೋಟೆ ಕಡೆ ಯಾರಾದರೂ ನೋಡ್ತಾಯಿದ್ರೆ ಗೊತ್ತಿರ್ತದೆ ಇದು ಯಾವ ಪ್ಲೇಸು ಅಂತ. ತುಂಬ ಚೆನ್ನಾಗಿತ್ತು. ಈ ಕೆರೆಯಲ್ಲಿ ನೀರು ತುಂಬಾ ಇತ್ತು, ಖುಷಿ ಆಯಿತು. ಒಂದು ಸ್ವಲ್ಪ ಶಾರ್ಟ್ಸ್ ವೀಡಿಯೋ ತಗೊಂಡು ಬಂದೆ. ಅದಾದಮೇಲೆ ಬಂದಿದ್ದ ತಕ್ಷಣ ಹಸ್ಬೆಂಡು ಮಗಳು ಊರ್ಗೂ ಅವರು ಹೋಗಿ ಬಂದಿದ್ದರು. ನಮ್ಮ ಅತ್ತೆ ಸ್ವೀಟ್ಸ್ ಸ್ವಲ್ಪ ಕಟ್ಟು ಕಳಿಸಿದ್ರು. ಪೇಡ ಸ್ವೀಟು ತುಂಬ ಇಷ್ಟ ಅಂತ ಹೇಳಿ ಕಟ್ಟು ಕಳಿಸಿದ್ರು ಊರಿಂದ. ಆಮೇಲೆ ನನ್ನ ಮಗಳು ಹೊಸ ಜಾಮಿಟ್ರಿ ಬಾಕ್ಸ್ ತಗೊಟ್ಟವ್ರೆ ನಮ್ಮ ಅತ್ತೆ. ಒಂದಷ್ಟು ತಿಂಡಿ ತಗೊಬಂದಿದ್ರು. ತಗೊಬಂದಿದ್ದಾದಮೇಲೆ ನನ್ನ ಮಗನೂ ಹಠ ಮಾಡ್ದ, ಅವನಿಗೂ ಕೂಡ ಹೊಸ ಜಾಮಿಟ್ರಿ ಕೊಡಿಸ್ತೀವಿ. ಆಮೇಲೆ ಸಂಜೆ ಊಟಕ್ಕಂತ ಇವತ್ತು ಚಿಕನ್ ಬಿರಿಯಾನಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದರು, ಹಸ್ಬೆಂಡೇ ಮಾಡಿರೋದು ನಾನ್ ವೆಜ್ಜು. ಸಖತ್ತಾಗಿ ಮಾಡ್ತಾರೆ. ನನಗಂತೂ ತುಂಬ ಇಷ್ಟ. ನನ್ನ ಹಸ್ಬೆಂಡು ನಾನ್ ವೆಜ್ ಮಾಡೋದಂತೂ ಹೇಳೋಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾಳೆ, ಚೆನ್ನಾಗಿ ಮಾಡ್ತಾರೆ. ಇನ್ನೇನಿದ್ರು ನಾನು ಬ್ಯಾಟಿಂಗ್ ಮಾಡೋದು ಅಷ್ಟೇ ಕತೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ನನ್ನ ವೀಡಿಯೋಗೂ ಫುಲ್ಲು ಲಾಂಗ್ ವೀಡಿಯೋ ನೋಡಿ ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಇಷ್ಟ ಆಗಿದ್ದರೆ ಹಾಗೆ ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವಾಗ ಬೆಳಗ್ಗೆ ಮಟನ್ ಆಯಿತು, ಮಧ್ಯಾಹ್ನ ಮಟನ್ ಸಾಂಬಾರು ಮುದ್ದೆ ಆಯಿತು, ಇವಾಗ biryani. Full day full non veg.
ಚೆನ್ನಾಗಿ ತಿಂದಿದ್ದೀನಿ. ಇವತ್ತೊಂದು ವ್ಲಾಗ್ ಇಷ್ಟ ಆಗಿತ್ತು. Thank you for watching. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಹಾಗೆ ಆಲ್ ಬಟನ್ ಒತ್ತೋದು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಜೈ ಕರ್ನಾಟಕ ಮಾತೆ. ಎಲ್ಲರೂ ಕೂಡ ಕನ್ನಡ ಜನಗಳು ನನಗೆ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಈ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಬಿರಿಯಾನಿ ಸಖತ್ತಾಗೈತೆ. ನನಗೆ ಮೊಸರೆಲ್ಲ ಇಷ್ಟ ಆಗಲ್ಲ, ಬರೀ ಹಂಗೆ ಚಿಕನ್ ಬಿರಿಯಾನಿ ಬ್ಯಾಟಿಂಗ್ ಮಾಡಬೇಕು, ಅದಂತೂ ಇಷ್ಟ. ನನ್ನ ಮಕ್ಳಿಗೂ ಕೂಡ ನನ್ನ ಹಸ್ಬೆಂಡ್ ಮಾಡೋದು ತುಂಬಾ ಇಷ್ಟ. ನಾನ್ ವೆಜ್ಜು ಅಡುಗೆ ರೆಸಿಪಿ ಎಲ್ಲರೂ ಕೂಡ ನಮ್ಮ ಹಸ್ಬೆಂಡೇ ಮಾಡಿರ್ತಾರೆ. ಎಲ್ಲ ವ್ಲಾಗು ಫುಲ್ ಚೆಕ್ ಮಾಡಿ ನನಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.